ದಾವಣಗೆರೆಯ ಮನೆ ಮಗ ಅಂತ ಹೇಳಿ ಕೊಳ್ಳುವ ವಿನಯ್ ಕುಮಾರ್ ದಾವಣಗೆರೆ ಹಾಗೂ ದಾವಣಗೆರೆ ರಾಜಕಾರಣಕ್ಕೆ ಅತಿಥಿ ಅಷ್ಟೇ. ಅವರಿಗೆ ಮಾಹಿತಿ ಇಲ್ಲದೆ ಹೀಗೆ ಮಾತನಾಡುವುದು ಸರಿಯಲ್ಲ. ಶಾಮನೂರು ಕುಟುಂಬ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅವಿನಾಭಾವ ಸಂಬಂಧದ ಬಗ್ಗೆ ಜಿಬಿ ವಿನಯ್ ಕುಮಾರ್ಗೆ ಮಾಹಿತಿ ಇಲ್ಲ. ಹಿರಿಯ ಕಾಂಗ್ರೆಸ್ ಶಾಸಕರು ಶ್ರೀ ಶಾಮನೂರು ಶಿವಶಂಕರಪ್ಪನವರು ಎಷ್ಟೇ ಸಲ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಕೇಳಿದಾಗ ಕೂಡ ಬಹಿರಂಗವಾಗಿ ಹೇಳಿಕೆ ನೀಡಿ ಸಿದ್ದರಾಮಯ್ಯ ಅವರಿಗೆ ಬೆಂಬಲ ಸೂಚಿಸಿದ್ದಾರೆ. ದೊಡ್ಡವರ ಬಗ್ಗೆ ಮಾತನಾಡಿ ದೊಡ್ಡವನಾಗುತ್ತೇನೆ ಅನ್ನುವ ಅವರ ತಪ್ಪುಕಲ್ಪನೆಯನ್ನು ಸರಿಪಡಿಸಿಕೊಳ್ಳಬೇಕು. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಮೈಸೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸ್ವತಃ ಭಾಗವಹಿಸಿದ್ದರು. ಅಷ್ಟೇ ಅಲ್ಲದೆ ಸುಮಾರು 1,000 ಕಾರ್ಯಕರ್ತರನ್ನು ಮೈಸೂರು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಕಲ್ಪಿಸಿದ್ದಾರೆ ಎಂದು ಯುವ ಕಾಂಗ್ರೆಸ್ನ ಶಿವರತನ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಆಗೋದಿಲ್ಲ. ಯಾಕಪ್ಪ ಅಂತಂದ್ರೆ ನಿಮಗೆ ಮಾಹಿತಿ ಕಮ್ಮಿ ಇರ್ಬೋದು, ಸಿದ್ದರಾಮಯ್ಯ ಅವ್ರ ಪರವಾಗಿ ಮಾತಾಡಿಲ್ಲ ಅಂತ ಹೇಳ್ತಾ ಇದ್ದೀರಾ. ಸಿದ್ದರಾಮಯ್ಯ ಅವ್ರ ಪರವಾಗಿ, ಸಿದ್ದರಾಮಯ್ಯ ಅವರು CM change ಅಂತಂದೇಳಿ ಸಾಕಷ್ಟು ವಿಚಾರ ಕೋಲಾಹಲ ಇದ್ದಾಗ ಶಾಮನೂರು ಶಿವಶಂಕರಪ್ಪ ಅವರು ಸಿದ್ದರಾಮಯ್ಯ ಸಾಹೇಬರ ಪರವಾಗಿ ಸಾಕಷ್ಟು ಸಲ ಮಾತಾಡಿದ್ದಾರೆ, ಓಪನ್ ಆಗಿ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಅವರು ಒಳ್ಳೆ ಚೀಫ್ ಮಿನಿಸ್ಟರ್, ಅವರೇ ಕಂಟಿನ್ಯೂ ಆಗಬೇಕು ಅಂತ ಸಮೇತ ಬಹಳ ಸತಿ ಓಪನ್ ಸ್ಟೇಟ್ಮೆಂಟ್ಗಳನ್ನ ಸಮೇತ ಕೊಟ್ಟಿದ್ದಾರೆ. ಅದಷ್ಟೇ ಅಲ್ಲದೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು SS Mallikarjun ಅವರು ಕೂಡ ಮೈಸೂರಲ್ಲಿ ನಡೆದಕ್ಕಂಥ ಕಾರ್ಯಕ್ರಮಕ್ಕೆ ಅವರು ಅಲ್ಲಿ ಪ್ರತ್ಯಕ್ಷವಾಗಿ ಅಲ್ಲಿ ಭಾಗವಹಿಸಿದರು ಕೂಡ ಹೌದು. ಅದ್ರ ಜೊತೆಗೆ ಸಾಕಷ್ಟು ಜನ ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ ಇಲ್ಲಿಂದ ದಾವಣಗೆರೆಯಿಂದ ಒಂದು 800,000 ಜನ ಕಾರ್ಯಕರ್ತರುಗಳಿಗೆ ಹೋಗೋದಕ್ಕೆ ಬಸ್ನ ವ್ಯವಸ್ಥೆಗಳನ್ನ ಸಮೇತ ಮಾಡಿಕೊಟ್ಟು ಅವರಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಷ್ಟಲ್ಲದೆ ಸಚಿವ ಸಂಪುಟದಲ್ಲಿ ಶಾಸಕರು ಮತ್ತು ನಮ್ಮ ಸಚಿವರು ಶಾಮನೂರು ಶಿವಶಂಕರಪ್ಪನವರು ಹಾಗೂ SS ಮಲ್ಲಿಕಾರ್ಜುನರವರು ಇಬ್ಬರು ಇದ್ದಾರೆ. ವಿಧಾನಸಭೆ ಕಲಾಪಗಳಲ್ಲೂ ಸಮೇತ ಎಲ್ಲರ ಸಮ್ಮತ, ಎಲ್ಲ ಶಾಸಕರುಗಳು, ನಮ್ಮ ಕಾಂಗ್ರೆಸ್ನ ಎಲ್ಲ ಶಾಸಕರುಗಳು ಸಮ್ಮತ ಕೂಡ ಸಿದ್ದರಾಮಯ್ಯವ್ರ ಪರವಾಗಿದೆ. ಆ ಸಮ್ಮತದಲ್ಲಿ ನಮ್ಮ ಶಾಮನೂರು ಕುಟುಂಬದ ಇಬ್ಬರು ಶಾಸಕರು ಸಚಿವರುಗಳು ಸಮೇತ ಅದರೊಳಗೆ ಭಾಗಿಯಾಗಿದ್ದಾರೆ. ಇಲ್ಲಿ ಯಾವ ಮಟ್ಟಿಗೆ ಇವರು ಯಾವ ಒಂದು ನೈತಿಕತೆಯಿಂದ ಹೇಳಕ್ ಇಷ್ಟಪಡ್ತಾರೆ, ಇವ್ರಿಗೆ ಏನ್ ಮಾಹಿತಿ, ಯಾರೋ ತಪ್ಪು ಮಾಹಿತಿ ಕೊಟ್ಟಿರ್ಬೋದು, ಇಲ್ಲಾಂದ್ರೆ ಇವ್ರಿಗೆ ಇವರೇ ತಪ್ಪು ಮಾಹಿತಿ, ತಪ್ಪು ಕಲ್ಪನೆಗಳನ್ನ ತಲೆಯಲ್ಲಿ ಇಟ್ಕೊಂಡು ಇವರು ಟೀಕಾ ಪ್ರಹಾರ ಮಾಡಕ್ ಬಂದಿರ್ಬೋದು. ಇನ್ನು ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವ್ರ ಬಗ್ಗೆ ಮಾತಾಡಿದ್ದಾರೆ. ಅವರು ಸ್ವಾಮಿ 20-25 ವರ್ಷದಿಂದ ದಾವಣಗೆರೆ ಬಗ್ಗೆ, ಕರ್ನಾಟಕದ ಬಗ್ಗೆ ನಮ್ಮ ದಾವಣಗೆರೆ MP ಸಾಹೇಬರು ಮಾತಾಡಿರಲಿಲ್ಲ. ಇವತ್ತು ಒಬ್ಬ ಮಹಿಳಾ ಸಂಸದೆ ಕರ್ನಾಟಕದ ವಿಚಾರವಾಗಿ ದಾವಣಗೆರೆಯ ಸಾಕಷ್ಟು ವಿಚಾರಗಳ ಪರವಾಗಿ ಸಂಸತ್ನಲ್ಲಿ ಧ್ವನಿ ಎತ್ತಿದ್ದಾರೆ. ಅವರ ಕಾರ್ಯಕಲಾಪಗಳಲ್ಲಿ ಭಾಗವಹಿಸಿ ಸಾಕಷ್ಟು ಪ್ರಾಜೆಕ್ಟ್ಗಳ ಬಗ್ಗೆ ವಿಶ್ವಾಸಕ್ಕೆ ತಗೊಂಡು ಏನು ಯೂನಿಯನ್ ಗೌರ್ಮೆಂಟಿಗೆ ಫೋರ್ಸ್ ಮಾಡೋದ್ರಿಂದ ಕೆಲಸಗಳನ್ನ ಮಾಡಿಸೋದಕ್ಕೆ ಎಲ್ಲಾ ತರ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ. ದಾವಣಗೆರೆ ನಿಂದಿರೋದಕ್ಕೆ ಕಾರಣ ಮೊನ್ನೆ ನಾವು ಮಾಡ್ತಕ್ಕಂಥ ಸಿದ್ದರಾಮಯ್ಯ ಪರವಾಗಿ BJP ವಿರುದ್ಧವಾಗಿ ನಾವೇನು ಸ್ಟ್ರೈಕ್ ಮಾಡಿದ್ವಿ, ಅವಾಗ ದಾವಣಗೆರೆ ಇರ್ದಿದ್ದಕ್ಕೆ ಅವರು ಭಾಗವಹಿಸಕ್ಕಾಗಲಿಲ್ಲ. ಹಾಗಂತಂದೇಳಿ ಅವರು ಸಿದ್ದರಾಮಯ್ಯ ಅವರ ಪರವಾಗಿ ಮಾತಾಡೋದೇ ಇಲ್ಲ ಅಂತಕ್ಕಂಥ ವಿಚಾರನೂ ಇಲ್ಲ. ನೀವು ಏನೋ ದೊಡ್ಡವ್ರ ಬಗ್ಗೆ ಮಾತಾಡಿ ನೀವು ದೊಡ್ಡವರಾಗ್ಬಿಡ್ತೀರಾ ಅಂತಕ್ಕಂಥ ಒಂದು ನಿಮ್ಮ ಕಲ್ಪನೆ ತಪ್ಪು. ದಯವಿಟ್ಟು ಅದನ್ನ ತಿದ್ಕೊಳ್ಳಿ. 3 ತಿಂಗಳಿಗೆ 6 ತಿಂಗಳಿಗೆ ಬರ್ತಾ ಇದ್ದೀರಾ, ಬಂದು ಹೋಗಿ. ದಾವಣಗೆರೆಗೂ ದಾವಣಗೆರೆ ರಾಜಕಾರಣಕ್ಕೂ ನೀವು ಅತಿಥಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಅತಿಥಿಗಳಾಗಿ ಬನ್ನಿ, ನಿಮ್ಗೆ ಯಾವುದೇ ಸ್ವಾಗತ ಇರುತ್ತೆ. ಆದ್ರೆ ಸುಮ್ಮನೆ ಮಾಹಿತಿ ಇಲ್ದಲೆ ಯಾರ ಬಗ್ಗೆನೂ ಈ ತರ ಮಾತಾಡ್ಬೇಡಿ.
ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು 1 ವರ್ಷ ಕಳೆದರೂ ಮಾಯಕೊಂಡ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯ ನಡೆದಿಲ್ಲ. ಯಾವುದೇ ವಿಚಾರ ಕೇಳಿದರೂ ಕೇವಲ ಹಾರಿಕೆ ಉತ್ತರ ನೀಡುವ ಶಾಸಕರು ನಿರ್ಲಕ್ಷ್ಯ ತೋರಿದ್ದಾರೆ. ಮುಂದಿನ ದಿನಗಳಲ್ಲಿ ಕಾಮಗಾರಿ ಆರಂಭಿಸದಿದ್ದರೆ ಜಿಲ್ಲಾ ಕೇಂದ್ರದಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ BJP ಯುವ ಮೋರ್ಚಾದ ಅಧ್ಯಕ್ಷ ಬಿಜಿ ಸಚಿನ್ ಎಚ್ಚರಿಕೆ ನೀಡಿದರು.
ಇಲ್ಲ, ಒಂದೇ ಒಂದು ಹೊಸ ಕಾಮಗಾರಿ ಕೈಗೊಂಡಿಲ್ಲ. ಕೊನೆಗೆ ಅವರಂತೂ ಯಾವುದೇ ರೀತಿಯ ಹೊಸ ಅನುದಾನ ತರ ಪ್ರಯತ್ನವಂತೂ ಮಾಡ್ತಿಲ್ಲ. ಈ ಒಂದು ವಿಚಾರವಾಗಿ ಸಂಪೂರ್ಣವಾಗಿ ವಿಫಲರಾಗಿರ್ತಾರೆ ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತೇನೆ. ಅದೇ ನಂತರದಲ್ಲಿ ಅವರಿಗಂತೂ ತರ ಶಕ್ತಿ ಇಲ್ಲ. ಯಾಕಂದ್ರೆ ಅವ್ರು ಬರೀ ಮುಖ್ಯಮಂತ್ರಿ ಹಿಂದೆ ಮುಂದೆ ಸುತ್ತಿರೋದು ಬಿಟ್ಟರೆ ಟಿವಿ ಮಾಧ್ಯಮಗಳಲ್ಲಿ ನೋಡೋ ರೀತಿ ಜನಗಳ ಮುಂದೆ ಇನ್ನು ಅನುದಾನ ತರ ಅಂತ ಕೆಲಸ ಮಾಡ್ತಿಲ್ಲ. ಹೋಗ್ಬೇಕು, ವಿಧಾನಸೌಧಕ್ಕೆ ಹೋಗ್ಬೇಕು, ಎಲ್ಲ ಇಲಾಖೆಗಳನ್ನ ಕಚೇರಿಗಳು ಸುತ್ತಿರೋದು ಅನುದಾನ ತರ ಅಂತ ಒಂದು ಕಷ್ಟ ಸಾಧ್ಯ, ಅದೇನು ಕಷ್ಟ ಸಾಧ್ಯ ಕಾರ್ಯ ಅಲ್ಲ ಶಾಸಕರಿಗೆ ಅನುದಾನ ತರಂತ ವಿಚಾರ. ಅನುದಾನ ತರಂತ ಕೆಲಸ ಮಾಡಬೇಕು. ಅದನ್ನ ಬಿಟ್ಟು ಹಳೆಯ ಅನುದಾನ ಇದೆ, ಹೊಸ ಅನುದಾನ ಅಂತೂ ತರ್ತಿಲ್ಲ. ಇರೋಂಥ ಹಳೆ ಅನುದಾನನ ಉಪಯೋಗಿಸ್ಕೊಬೇಕು ಇವರು. ಅದನ್ನೂ ಸಹ ಇಲ್ಲಿವರೆಗೂ ಹಳೆ ಅನುದಾನ ಉಪಯೋಗಿಸ್ಕೊಳ್ಳುವಂಥ ಕೆಲಸ ಮಾಡಿಲ್ಲ. SCP TSP ಅನುದಾನ ಬಂದಿದೆ ಕಳೆದ ಸರ್ಕಾರದ ಅವಧಿಯಲ್ಲಿ. ಇನ್ನೇನು KMNL Karnataka ನೀರಾವರಿ ನಿಗಮದವರು ಒಂದು ಲೆಟರ್ ಕಳಿಸಿದ್ದಾರೆ, SCP TSP ಅನುದಾನ ವಾಪಸ್ ತಗೊಂತೀವಿ ಅಂತ. ಇವರು ಹೊಸ ಅನುದಾನ ಬೇಡ, ಹಳೆ ಅನುದಾನ ಇರೋದು ಉಪಯೋಗಿಸ್ಕೊಳಕ್ಕೆ ಇವರಿಗೆ ನಾಳೆ ಹೋಗೋದು ಇರಲಿ, SC ST ದುಡ್ಡು ವಾಪಸ್ ಹೋಗುತ್ತೆ ಅಂದ್ರೆ ಅರ್ಥ ಏನಲ್ಲಿಗೆ? ಇವ್ರು ಮತ್ತೆ ಏನು ಕೆಲಸ ಮಾಡ್ತಾರೆ? ಒಂದು ಮೀಸಲಾತಿ ಇರೋಂಥ ಒಂದು ಕ್ಷೇತ್ರದಿಂದ ಗೆದ್ದು ಬಂದಂಥ ಒಬ್ಬ ಶಾಸಕರು ತಮ್ಮ ಕ್ಷೇತ್ರದ SC ST ಜನತೆಗೆ ಅನ್ಯಾಯ ಮಾಡ್ತಾರೆ ಅಂದ್ರೆ ಅರ್ಥ ಏನಿದ್ರು? ಇವ್ರು ಮಾಡ್ತಾರೆ ಕೆಲಸ ಏನು? ಹೋಗ್ಲಿ, ಒಂದು ಹೋಬಳಿ ಮಟ್ಟ ದೊಡ್ಡ ದೊಡ್ಡ ಆಸ್ಪತ್ರೆಗಳು ಹೋಗ್ರಿ, ಸರ್ಕಾರಿ ಆಸ್ಪತ್ರೆ ಡಾಕ್ಟರ್ಗಳಿಲ್ಲ. ಇವ್ರು ನೋಡ್ತಾರೆ ಹೋಗ್ರಿ, ಚಿನ್ನಸಮುದ್ರದಾಗೆ ಮಳೆಗಾಲದ ನೀರು ತುಂಬ್ಕೊಂತ ಇದೆ ಮನೆಗಳಿಗೆ. ಒಂದು ಬ್ರಿಡ್ಜ್ ಕೇಳಿದ್ರು, ಬ್ರಿಡ್ಜ್ ಸ್ಯಾಂಕ್ಷನ್ ಆಗಿದೆ, ಅಮೌಂಟ್ ರಿಲೀಸ್ ಆಗಿದೆ, ಅದು ಎಲ್ಲಿವರೆಗೆ ಬೇಕು ಮಾಡಿಸೋಕ್ಕೆ? ಸಣ್ಣ ಒಂದು 10 ಲಕ್ಷದ ಅನುದಾನನೇ. ಬಸವಪಟ್ಟಣ ಮುಖ್ಯ ರಸ್ತೆ ನೋಡಿದರೆ ಹೋಗಿದ್ರು ಕಿತ್ತೂರಿನ ಜನಗಳು ಸಮಸ್ಯೆ ಏನಾದ್ರು ಕೇಳಿದಾರೆ, ಜನಗಳ ಸಮಸ್ಯೆ ಏನಾಗ್ತದೆ ನಮಗೆ ಗೊತ್ತಿದೆ ಅವರಿಗೆ. 45 ಲಕ್ಷ ಅನುದಾನ ಇದೆ ಚರಂಡಿಗೆ, ಅದು ಸಹ ವಾಪಸ್ ಹೋಗುತ್ತೆ. ಏನ್ ಮಾಡ್ತಾರೆ ಮತ್ತೆ ಇವರು?
ಇವ್ರು ಶಾಸಕರ ಕೆಲಸನಾರು ಏನಾದರೂ ಹೇಳ್ರಿ, ಆ ಸಮಸ್ಯೆ ಜನಗಳಿಗೆ ಬಂದ್ಬಿಟ್ಟಿದೆ. ಜನಗಳು ಕಷ್ಟ ತೀರಿಸ್ಲಿ ಅಂತ ಶಾಸಕ ಸ್ಥಾನಕ್ಕೆ ಆಯ್ಕೆ ಮಾಡೋದು. ಇವ್ರು ಜನಗಳ ಕಷ್ಟ ಸುಖ ಆಲಿಸದಿರ್ಲಿ. ಇವರು ಏನಂದ್ರೆ ಏನು ಹೇಳಿದ್ರು ಜನಗಳು ಯಾರು ಲೀಡರ್ಗಳು ಎಂದು ಕೇಳಿದ್ರು, ಸರ್ ಹಿಂಗೆ ಸರ್ ಹಂಗೆ ಸರ್ ಮಾಡಿಸ್ಕೊಡ್ರಿ ಈ ಸಮಸ್ಯೆ ಇದೆ ಅಂದ್ರೆ ಇದನ್ನು ಉಪಯೋಗಿಸ್ಕೊಂಡು ಕ್ಷೇತ್ರ ಅಭಿವೃದ್ಧಿ ಮಾಡಲಿ. ಇಲ್ದಿದ್ದಲ್ಲಿ ಇದೇ ರೀತಿ ಮುಂದುವರೆದ್ರಲ್ಲಿ ಇನ್ನೊಂದು ತಿಂಗಳು ಬಿಟ್ಟು ನೋಡ್ತೀವಿ, ಒಂದು ನಮ್ಮ ಯುವ ಮೋರ್ಚಾ ವತಿಯಿಂದ ಒಂದು ಉಗ್ರವಾದ ಹೋರಾಟವನ್ನು ರೂಪುಗೊಳಿಸಬೇಕಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.